ನನಗೆ ಬಹಳ ಜನ ನೀವು ಶ್ರೇಯಸ್ಸನ್ನು ಕೊಡ್ತಾ ಇರ್ತೀರಿ. ಆದ್ರೆ ಅದರ ನಿಜವಾದ ಶ್ರೇಯಸ್ಸು ಸಲ್ಲಬೇಕಾಗಿರೋದು ಒಂದು ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ, ಅದರ ನಂತರ ಸಲ್ಲಬೇಕಾಗಿರೋದು ನಮ್ಮ ಅತ್ಯಂತ ಜನಪ್ರಿಯ ಸಚಿವರಾಗಿರುವಂತ ನಿತಿನ್ ಗಡ್ಕರಿ ಸಾಹೇಬರಿಗೆ ಸಲ್ಲಬೇಕು. ಒಂದು ರಸ್ತೆಯಲ್ಲಿ ಎಂಟು ಸಾವಿರ ಪ್ಯಾಸೆಂಜರ್ ಕಾರ್ ಯೂನಿಟ್ಗಳು ಹೋಗ್ತಾ ಇದೆ ಅಂದ್ರೆ, ಕಾರು ಹೋಗ್ತಾ ಇದೆ ಅಂತಂದ್ರೆ ಅದು ಆಟೋಮೆಟಿಕ್ ಆಗಿ ಟೂ ಲೈನ್ ಹೈವೇಗೆ ಅದು ಕ್ವಾಲಿಫೈ ಆಗುತ್ತೆ. ಅಬೌಟ್ ಟೆನ್ ತೌಸಂಡ್ ಇತ್ತು ಅಂದ್ರೆ ಅದು ಫೋರ್ ಲೈನ್ ಕ್ವಾಲಿಫೈ ಆಗುತ್ತೆ. ಅಬೌಟ್ ಟ್ವೆಂಟಿ ಫೈವ್ ತೌಸಂಡ್ ಇತ್ತು ಅಂತಂದ್ರೆ ಸಿಕ್ಸ್ ಲೈನ್ ಕ್ವಾಲಿಫೈ ಆಗುತ್ತೆ. ಆದ್ರೆ ಈ ರೀತಿಯ ಪ್ರಪೋಸಲ್ಗಳನ್ನ ಕಳಿಸಿದಾಗ ಅದನ್ನು ಒಪ್ಕೊಂಡು ಡಿ ಪಿ ಆರ್ ಮಾಡಿ ಅದಕ್ಕೆ ಅನುದಾನವನ್ನು ಕೊಟ್ಟು ಅದನ್ನ ಕನ್ಸ್ಟ್ರಕ್ಟ್ ಮಾಡುವಂಥದ್ದು ಇದೆಲ್ಲ ಬಹಳ ದೊಡ್ಡ ಕೆಲಸವಾಗುತ್ತೆ. ಅದು ಭಾರತ್ ಮಾಲಾ ಪರಿಯೋಜನೆಯನ್ನ ಸಾವಿರದ ಒಂಬೈನೂರ ಎರಡ್ ಸಾವಿರದ ಹದಿನೈದರಲ್ಲಿ ಜಾರಿಗೆ ತಂದು ಸಾವಿರಾರು ಕಿಲೋಮೀಟರ್ ರಸ್ತೆಯನ್ನು ಇಡೀ ದೇಶಾದ್ಯಂತ ನಿರ್ಮಾಣ ಮಾಡಿರುವಂತರು. ಮೈಸೂರು ಮತ್ತು ಬೆಂಗಳೂರು ಹೈವೇಗೂ ಕೂಡ ಮೋದಿಜಿಯವರು ಇಲ್ಲಿ ಬಂದು ಘೋಷಣೆ ಮಾಡಿದ ನಂತರ ಅದರ ಕನ್ಸ್ಟ್ರಕ್ಷನ್ಗೆ ಬಂದು ಭೂಮಿ ಪೂಜೆಯನ್ನು ಮಾಡಿ ಇವತ್ತದು ನಿರ್ಮಾಣ ಆಗಿದ್ರೆ ಅದಕ್ಕೆ ದೊಡ್ಡ ಶ್ರೇಯಸ್ಸು ಸಲ್ಲಬೇಕಾಗಿರುವಂಥದ್ದು ನಮ್ಮ ನಿತಿನ್ ಗಡ್ಕರಿ ಸಾಹೇಬರಿಗೆ. ಅವರಿಗೆ ಸಮಸ್ತ ಮೈಸೂರಿಗರ ಪರವಾಗಿ ನಾನು ಮತ್ತೊಮ್ಮೆ ನಾನು ಧನ್ಯವಾದ ಹೇಳ್ತೀನಿ. ಹಾಗೆ ಇವತ್ತು ಮೈಸೂರು ರಿಂಗ್ ರೋಡ್ ಅದು ಇವತ್ತು ರಾಷ್ಟ್ರೀಯ ಹೆದ್ದಾರಿ ಆಗಿದ್ರೆ, ರಿಂಗ್ ರೋಡ್ಗೆ ಇವತ್ತು ನಾವು ಡಾಂಬರೀಕರಣವನ್ನು ಮಾಡಿದ್ರೆ ಅದಕ್ಕೂ ಕೂಡ ನಮ್ಮ ನಿತಿನ್ ಗಡ್ಕರಿ ಸಾಹೇಬರ ಕಾರಣರಾಗಿದ್ದಾರೆ. ಇವತ್ತು ನರಸೀಪುರದಿಂದ ರಿಂಗ್ ರೋಡ್ವರೆಗೂ ಹಾಗೂ ರಿಂಗ್ ರೋಡ್ ನಂತರ ನಂಜನಗೂಡು ಜಂಕ್ಷನ್ ಇಂದ ಕೇರಳ ಬಾರ್ಡರ್ಗೂ ಟೂ ಒನ್ ಟೂ ಹೈವೇ ಇರ್ಬೋದು, ಸೆವೆನ್ ಸಿಕ್ಸ್ಟಿ ಸಿಕ್ಸ್ ಇರ್ಬೋದು, ಎರಡಕ್ಕೂ ಕೂಡ ನೂರ ನಲವತ್ತು ಕೋಟಿಗಿಂತ ಹೆಚ್ಚು ಅನುದಾನವನ್ನು ಕೊಟ್ಟು ಅದು ಡಾಂಬರೀಕರಣ ಆಗ್ತಿದ್ರೆ ಅದಕ್ಕೂ ನಿತಿನ್ ಗಡ್ಕರಿ ಸಾಹೇಬ್ರ ಕಾರಣ. ಇವತ್ತು ಹೂಟಗಳಿನಲ್ಲಿ ದಕ್ಷ ಪಿ ಯು ಕಾಲೇಜ್ ಹತ್ರ ಫೋರ್ ಲೈನಿಂಗ್ ಮಾಡಿದೀವಿ, ಇವತ್ತು ಸರ್ವಿಸ್ ರೋಡ್ ಮಾಡಿದೀವಿ, ಅದಕ್ಕೂ ಗಡ್ಕರಿ ಸಾಹೇಬ್ರ ಕಾರಣ. ಹಾಗೆ ನರಸೀಪುರ ರೋಡಲ್ಲಿ ದೊಡ್ಡ ಮರದವರೆಗೂ ಫೋರ್ ಲೈನಿಂಗ್ ಮಾಡಿದೀವಿ, ಅಷ್ಟು ಅದಕ್ಕೂ ಅದು ನಿತಿನ್ ಗಡ್ಕರಿ ಸಾಹೇಬ್ರ ಕಾರಣ. ಇಷ್ಟು ಮಾತ್ರ ಅಲ್ಲ, ಇವತ್ತು ಶಂಕುಸ್ಥಾಪನೆ ಆಗ್ತಾ ಇರೋಂಥದ್ದು.
Nandini, BharathNewsTV, Mysore.